ಸೊ ಏನಾಯ್ತು ಬೇಸಿಕಲಿ ಅವತ್ತು ಅಂತ ಅಂದರೆ, ನಿಮ್ಗೆ ಗೊತ್ತಿರ್ಬೋದು, ನಾನು ಉತ್ತರ ಕನ್ನಡ ಜಿಲ್ಲೆ ಜೊಯ್ಡಾ ತಾಲೂಕಿನ ಗಣೇಶ್ ಗುಡಿಯಿಂದ ಬಂದವಳು. ಸೊ ಗಣೇಶ್ ಗುಡಿಯಲ್ಲಿ ಕಾಳಿ ನದಿ ಹರಿಯುತ್ತೆ. ಕಾಳಿ ನದಿಗೆ ಸೂಪಾ ಡ್ಯಾಮ್ ಅಂತ ಅಡ್ಡಲಾಗಿ ಡ್ಯಾಮನ್ನು ಕಟ್ಟಲಾಗಿದೆ. ಅಲ್ಲಿ hydro power hydro electric power ಉತ್ಪಾದನೆ ಮಾಡ್ತಾರೆ, ಅಂದರೆ ನೀರಿನಿಂದ ಕರೆಂಟ್ ಉತ್ಪಾದನೆ ಮಾಡ್ತಾರೆ. ಸೊ ಡ್ಯಾಮ್ ತುಂಬುವಾಗ ಅದು ಬಾಗಿನ ಅರ್ಪಿಸೋದು ರಿವಾಜು. ಅಲ್ಲಿಯ ಎಮ್ ಎಲ್ ಎ ಇವರು ಯಾರು, ಸನ್ಮಾನ್ಯ ದೇಶಪಾಂಡೆ ಅವರು. ಅವರು ಬಾಗಿನ ಅರ್ಪಿಸೋದಕ್ಕೆ ಬರ್ತಾರೆ. ಬಂದಾಗ ನಾನು ತುಂಬ ಚೆನ್ನಾಗಿ ಮಾತಾಡಿದೆ. ನಾನು ಅವರು ಸೇರಿನೇ ಬಾಗಿನ ಕೂಡ ಅರ್ಪಿಸಿದ್ವಿ. Because ನಾನು ಚಿಕ್ಕಂದಿನಿಂದ ಅವ್ರನ್ನ ನೋಡ್ತಾ ಇದ್ದೀನಿ, ನಾನು ಅದೇ ಕ್ಷೇತ್ರದವಳ ಆದ್ದರಿಂದ. ಸೊ ನಾನು ಮಾತಾಡಿಸ್ದೆ, ಅವರು ನನ್ನ ಮಾತಾಡಿಸಿದ್ರು. ಏನೋ ಐಡೆಂಟಿಫೈ ಮಾಡೋಕ್ಕಾಗಿಲ್ಲ, ಅವ್ರಿಗೆ ವಯಸ್ಸಾಗಿದೆ ಅನ್ನೋ ಹಾಗಿಲ್ಲ, ಅವ್ರು ನನ್ನ ಐಡೆಂಟಿಫೈ ಮಾಡಿದ್ರು, ನನ್ನ ಮಗನನ್ನು ನೋಡಿದ್ರು, ನನ್ನ ಮಗ ಅವ್ರ ಜೊತೆ ಫೋಟೋ ಕೂಡ ಹೊಡೆಸ್ಕೊಂಡ. ಸೊ ಅವ್ರಿಗೆ ಗೊತ್ತು ನಾನು ಅಂತ, ನಾನೇ ಅಂತ ಅವ್ರಿಗೆ ಗೊತ್ತು. ಏನೋ ಗೊತ್ತಿಲ್ದೇನೆ ಯಾರೋ ಒಂದು ಪ್ರಶ್ನೆ ಕೇಳಿದ್ರು, ಏನೋ ಒಂದು ಉಡಾಫೆ ಉತ್ತರ ಕೊಟ್ಟೆ ಅಂತ, ಅದು ಯಾರಿಗೆ ಕೊಟ್ರು ತಪ್ಪೆ.